ಎಲ್ಲ ನಮ್ಮ Hassan ಇವತ್ತು ಕೇಳಿದ್ರೆ ಅಲ್ಲಿ ಮೀಟಿಂಗ್ ಅಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ, ಕೇಳಿದ್ರೆ ಇಲ್ಲ ಸರ್ ರಜಾ ಹೋದ್ರು ಒಂದು ತಿಂಗಳು ರಜಾ ಹೋಗ್ಯವ್ರೆ ಸರ್, ಬೇರೆ ಕಡೆ ಎಲ್ಲ ಆಫೀಸ್ ಹಾಕ್ಯಣಕ್ಕೆ. ಅದೇನೋ ರೇವಣ್ಣರ ಜೊತೆ ಹೋಗ್ತಾ ಇದ್ರು, ಫೋಟೋ ಕಾಣ್ತಂತೆ ರೇವಣ್ಣರ ಜೊತೆ ಆಶ್ರಮಕ್ಕೆ ಹೋದ್ವಲ್ಲ, ಆ ಬರುವಾಗ ಅವನು ಒಬ್ಬ ನಾನು ಮಾಜಿ ಮಂತ್ರಿ, ಏನು ಇವೇನು ಡಿ ಸಿ ಏನಿದು ನನ್ನ ಜೊತೆ ಅಧಿಕಾರಿಗಳು ಬರಲೇಬಾರ್ದು ಅನ್ನೋದು ಏನೈತ್ರಿ? ಒಬ್ಬ ತಾಲೂಕಿನ ಎ ಡಿ ಎಲ್ ಆರ್ ಕರೆದೆ, ಏನೇ ಎಷ್ಟು ಮಾಡ್ತಾ ಇದೆ ಏನು ಅಂತ ಅಲ್ಲಿ ಕೇಳಿ ಅವ್ನು ಬಂದ್ರೆ ಅವನಿಗೆ ನೋಟಿಸ್ ಕೊಡೋದು, ಫೋಟೋ ಹೊಡಿಸ್ಕೋಬಾರ್ದಂತ. ಈ ಮಟ್ಟಕ್ಕೆ ಬಂದು ಐತೆ ಈ ಜಿಲ್ಲಾಧಿಕಾರಿಗಳು. ಆಮೇಲೆ ಹಾಸನದಲ್ಲಿ ಲ್ಯಾಂಡ್ ಮಾಫಿಯಾ ಜೊತೆ ಎಷ್ಟು ಮುಂದಿನ ವಾರದಲ್ಲಿ ಹೇಳ್ತೀನಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸೇರಿ ಲ್ಯಾಂಡ್ ಮಾಫಿಯಾ ಜೊತೆ ಲೂಟಿ ನಡೀತಾ ಇದೆ ಹಾಸನದಲ್ಲಿ. ಲೂಟಿ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟವ್ರೆ. ನಿಮ್ ಮೋಟರ್ ಸೈಕಲ್ ಎಲ್ಲ ಲ್ಯಾಂಡ್ ಮಾಫಿಯಾ ಕಡೆ ತಿರುಗಿಸಿ, ಮೋಟರ್ ಸೈಕಲ್ಲು ಬೈಸ್ಕಲ್ಲು ಎಲ್ಲ ಒಂದ್ ಸ್ವಲ್ಪ ಮಲ್ಲಿ ಒಂದ್ ಸ್ವಲ್ಪ ದಿನ ಇಡಿ. ಕಾರ್ ಕೊಟ್ಟಿಲ್ವ ನಿಮ್ಗೆ ಸರ್ಕಾರ? ಕಾರ್ ಕೊಟ್ಟಿಲ್ವೇನ್ರಿ? ಆಮೇಲೆ ಅಧಿಕಾರಿಗಳನ್ನ ಎದುರಿಸೋದಾದ್ರೆ ಒಂದಲ್ಲ ಒಂದಿನ ತಗಲಾಕಿರ್ತೀರಿ, ಹುಷಾರಾಗಿರಿ. ನಿಮ್ ಎದುರಿಸೋದು ಬೈಯೋದು ಅಧಿಕಾರಿಗಳನ್ನ ಏಕೋಚನದಲ್ಲೆಲ್ಲ ಬೈಯೋದು ಬಿಡಕ್ಕೆ ಹೇಳಿ ಒಂದ್ ಸ್ವಲ್ಪ. ಅಧಿಕಾರಿಗಳು ಎಮ್ ಎಲ್ ಎ ಜೊತೆ ಹೋದ್ರೆ ನೀನ್ ಯಾಕೆ ಬಂದೆ ಅಂತ ಹಾಕೋಗಿ ಅಂತಾರೆ. ಯಾರಾದ್ರೂ ಎಮ್ ಎಲ್ ಎ ಜೊತೆ ಏನಾದ್ರು ಅಧಿಕಾರಿ ಬಂದ್ರೆ ಏ ಆಚೆಗೆ ಹೋಗು ಅಂತಾರೆ. ಎಮ್ ಎಲ್ ಎ ಜೊತೆ ಹೋದಾಗ ಯಾಕೆ? ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿಬೇಕು ಜಿಲ್ಲಾಧಿಕಾರಿಗಳೇ. ಕಂದಾಯ ಸಚಿವರೇ, ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿಗೆ ದಯಮಾಡಿ ಹೇಳಿ, ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿ. ಕೈಗೆ ಅದು ಯಾಕೆ ಸಾಬ್ರು ರಜೆ ಹಾಕಿ ಹೋದ್ರು? ಒಂದ್ ತಿಂಗಳು ಬೇರೆ ಕಡೆ ವರ್ಗ ಮಾಡಿಸ್ಕೊಳ್ಳೋಕೆ ರೇವಣ್ಣನ ಜೊತೆ ಫೋಟೋ ಹೊಡಿಸ್ಕೊಂಡಂತೆ ಆಶ್ರಮದಿಂದ ಬರುವಾಗ ಅವನಿಗೆ ನೋಟಿಸ್
ಡಿ ಸಿ ಸ್ವಭಾವನೆ ಹೆಂಗ ಅಥವಾ ಪಕ್ಷಪಾತ?
ಗೊತ್ತಿಲ್ಲಪ್ಪ. ಅದು ಡಿ ಸಿ ಏನಾದ್ರು ಒಂದ್ ಸ್ವಲ್ಪ ಅವ್ರಿಗೆ ಇನ್ನೂ ಟ್ರೈನಿಂಗ್ ಕೂಡ ಕೇಳಿ. ಆ ಡಿ ಸಿಗೆ ಕಂದಾಯ ಮಂತ್ರಿಗಳನ್ನ, ರೆವಿನ್ಯೂ ಸೆಕ್ರೆಟರಿನ ಕರೆಸಿ, ಚೀಫ್ ಸೆಕ್ರೆಟರಿನ ಡಿ ಸಿ ಆಗಿ ಹೆಂಗ್ ನಡ್ಕೋಬೇಕು, ಇವೆಲ್ಲ ಗಿಮಿಕ್ ಬಿಡ್ಬೇಕಾಯ್ತದೆ. ಇನ್ನೂ ಐತಿ ಹೇಳೋದೆಲ್ಲ ಹರ್ಕತೆ ಹೇಳ್ತೀನಿ. ನಮ್ಮ ಜಿಲ್ಲೆಯ ಕಳೆದ ಹೋದ ವಾರದಲ್ಲಿ chanraypatna, ಹಾಸನ, ಇವತ್ತು Holenarsipura ತಾಲೂಕು ಕಚೇರಿ ಮೇಲೆ ಮೀಟಿಂಗ್ ಮಾಡಿದ್ದೀವಿ. ಕೆಲವು ಇವತ್ತು ಹಾಸನ ತಾಲೂಕು ಕಚೇರಿ ಮತ್ತೆ ಮೀಟಿಂಗ್ ಮಾಡಿದ್ದೆ.
ಈಗ ಕೆಲವು ಇವತ್ತು ಉದಾಹರಣೆಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕಂದಾಯ ಇಲಾಖೆ. ಇವತ್ತು ಕಂದಾಯ ಇಲಾಖೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಎ ಡಿ ಎಲ್ ಆರ್ ಇಲ್ಲಿ Hasssn ನಗರದಲ್ಲಿ ಮುಖ್ಯಮಂತ್ರಿಗಳ ಸಭೆಗೆ ಸುಮಾರು ಹಗಲು ರಾತ್ರಿ ಕೆಲಸ ಮಾಡಿ ಸುಮಾರು ಎರಡು ಸಾವಿರ ಒನ್ ಟು ಫೈವ್ ದುರಸ್ತಿ ಮಾಡಿ ಕೊಟ್ಟಿರುವಂತ ಒಬ್ಬ ವ್ಯಕ್ತಿನ ಆಸ್ಥಾಂಬಕ್ಕೆ ರೇವಣ್ಣನ ಜೊತೆ ಬಂದ ಅಂತ ಹೇಳಿ ಫೋಟೋ ಹೊಡಿಸ್ಕೊಂಡವ್ರನ್ನ ನೀನು ಅಂತ ಹೇಳಿ ಅವನ ಮೇಲೆ ನೋಟಿಸ್ ಕೊಡ್ತೀನಿ ಅಂತ ಹೇಳಿ ಅವನ್ನ ಎದುರಿಸಿ ಇವತ್ತು ಒಬ್ಬ ಪ್ರಾಮಾಣಿಕ ಅಧಿಕಾರಿನ ಕಡ್ಡಾಯವಾಗಿ ರಜೆ ಹೋಗ್ಬೇಕು ಅಂತ ಹೇಳಿ, ಅದರಲ್ಲೂ ಈ ಸರ್ಕಾರಕ್ಕೆ ಮುಸಲ್ಮಾನರು ಒಂದು ಇದಿದ್ದಂಗೆ. ಈ ಸರ್ಕಾರ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಒಬ್ಬ ಅಲ್ಪಸಂಖ್ಯಾತರು ಓಟ್ ಹಾಕಿರೋದ್ರಿಂದನೇ ನೂರ ಮೂವತ್ತಾರು ಸೀಟ್ ಬಂದಿರೋದು, ನೂರಕ್ಕೆ ನೂರು ಭಾಗ. ಹಾಸನದಲ್ಲಿ ಅಲ್ಪಸಂಖ್ಯಾತರು ಓಟ್ ಹಾಕಿರೋದಕ್ಕೆ ಲೋಕಸಭಾ ಎಲೆಕ್ಷನ್ ಗೆದ್ದಿರೋದು. ಅಂತ ಒಬ್ಬ ಅಧಿಕಾರಿನ ಒಂದು ತಿಂಗಳು ಕಾಲ ರಜೆ ಹೋಗಿದ್ದಾರೆ ಈಗ ಅವರು. ಈ ಸವಾಸ್ ಬೇಡ, ಈ DC ಸವಾಸ್ ಬೇಡ, ನನಗೆ ಎಲ್ಲರೂ ಸ್ಕೂಲ್ಗೆ ಪಾಠ ಹೇಳ್ಕೊಳ್ಳೋ ಜಾಗಕ್ಕೆ ಹಾಕಿಸ್ಕೊತೀನಿ ಅಂತ ಒಂದು ತಿಂಗಳು ರಜೆ ಹೋಗಿದ್ದಾರೆ. ಹಾಸನದ A D L R Shamsuddin ಅಂತ ಹೇಳಿ. ಇದು ಒಂದ್ ಕಡೆ ಈ ತರ ಆದ್ರೆ ಜಿಲ್ಲಾಧಿಕಾರಿಗಳು ಅವರ ಜಿಲ್ಲೆಯ ಅಧಿಕಾರಿಗಳ ಎಲ್ಲೆ ಮೀರಿ ಕೆಲಸ ಮಾಡಿಸಿ ಅಧಿಕಾರಿಗಳನ್ನ ಸುಮ್ಮನೆ ಕರ್ಸೋದು, ಮೀಟಿಂಗ್ ಮಾಡ್ತೀವಿ ಅನ್ನೋದು. ಆ ತಹಸೀಲ್ದಾರ್ ಕೇಳಿದ್ರೆ Hassan ಮೀಟಿಂಗ್ ಹೋಗಿದ್ದೀವಿ ಅಂತಾರೆ. ಆರು ಗಂಟೆಗೆ ಹೋದ್ರೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ರಾತ್ರಿ ಮೀಟಿಂಗ್. ಅದೇ ಕಡೆ ಕತೆ ಹೇಳ್ತವ್ರೆ ಒಂಬತ್ತು ಗಂಟೆವರೆಗೆ ಏನ್ DC ಆಫೀಸಲ್ಲಿ ವಾರದಲ್ಲಿ ಮೂರು ದಿನ. ಆಮೇಲೆ ನಗರಸಭೆ ಇದೆ, ಒಬ್ಬ ನಗರಸಭೆಯಲ್ಲಿ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಪಾಪ ಅವನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಅವನ್ನ ಕಡ್ಡಾಯವಾಗಿ ರಜೆ ಹಾಕೋಬೇಕು ಅಂತ ಹೇಳಿ ಏನ್ ಏನಾರು ಈ ಜಿಲ್ಲಾಧಿಕಾರಿ ಯಾರು ಹೇಳೋದ್ ಕೇಳೋರು ಯಾರು ಇಲ್ವಾ? ಏನ್ರಿ ಯಾವ ರೀತಿ ಯಾವ ಅಧಿಕಾರ ಇದೆ ಇವ್ರಿಗೆ ಕಡ್ಡಾಯ ರಜೆ ಹೋಗಿ ಅಂತ ಹೇಳಕ್ಕೆ? ಯಾವ ಕಾರಣಕ್ಕೋಸ್ಕರ ಸಾರ್ವಜನಿಕವಾಗಿ ಹೇಳಕ್ ನೀನು ಯಾವ ಕಾರಣಕ್ಕೋಸ್ಕರ ಕಡ್ಡಾಯ ರಜೆ ಹೋಗಿ ಅಂತ ಹೇಳ್ತಾರೆ? ಇಟ್ಟು ಅದಕ್ಕೆ ಎನ್ ಒ ಸಿನೂ ತಗೊಂಡಿಲ್ಲ, ಪರವಾನಗಿ ಕೊಟ್ಟಾರೆ, ಎನ್ ಒ ಸಿನೂ ಇಲ್ಲ, ಯಾವುದೂ ಇಲ್ಲ. ಅಲ್ಲಿ ಕಳೆದ ಆರು ತಿಂಗಳಿಂದ ಹತ್ತತ್ತೈದು ಜನ ಸತ್ತರು.
Holenarsipura town ಒಂದ್ ಕಿಲೋಮೀಟರ್ ಒಳಗೆ, ಅರ್ಧ ಕಿಲೋಮೀಟರ್ ಅಲ್ಲಿ ಇವತ್ತು ಅದನ್ನು ಎಕ್ಸೈಸ್ ಇವನು ಯಾರೋ ಪಾಂಡು ಅಂತ ಅವನು ಅವನೇ ನಿಂತು ಮಾರಿಸ್ತಾನೆ. ಈ ಮಟ್ಟಕ್ಕೆ ಐತಿ ಈ ಜಿಲ್ಲೆಯಲ್ಲಿ. ಅವ್ರೇನ್ ಹೇಳ್ತಾರೆ, ಸರ್ ಎರಡ್ ಸಾವಿರ ಫ್ರೀ ಬಸ್ ಕೊಟ್ಟಿಲ್ವಾ, ಎರಡ್ ಸಾವಿರ ರೂಪಾಯಿ ಕೊಡಲ್ವಾ, ಇವಕ್ಕೆಲ್ಲ ದುಡ್ಡು ಹೇಳ್ತಾರಲ್ಲ. ಎಕ್ಸೈಸ್ ಕಮಿಷನರ್ ಬೆಳಗ್ಗೆ ಮಾತಾಡಿದೆ, ವರ್ಷಕ್ಕೆ ಐವತ್ತೆಂಟು ಸಾವಿರ ಐವತ್ತೆಂಟು ಸಾವಿರ ಕೋಟಿ ಎಕ್ಸೈಸ್ ಇಂದ ಬರ್ತಾ ಇರೋದು ಬಡವರ ದುಡ್ಡು. ಅವು ಕೂಲಿ ಪಾಲಿ ಮಾಡ್ಕೊಂಡ್ ಬಂದು ಸಾಯ್ತವೆ. ನಾನಿಷ್ಟೇ ಕೊನೆಯದಾಗಿ ಹೇಳೋದು, ನಮ್ಮೆಲ್ಲ ಪತ್ರಿಕಾ ಸ್ನೇಹಿತರ ಮುಂದೆ ನ್ಯಾಯ ಇವರು ನ್ಯಾಯವಾದಿಗಳು ಹೋದಾಲು ಗೌರವ ಕೊಡ್ಬೇಕಾಗತ್ತೆ, ಜನಸಾಮಾನ್ಯರು ಹೋದಾಲು ಗೌರವ ಕೊಡಬೇಕು. ನಮ್ಮ ಅವ್ರ ತಳಗಡೆ ಇರೋ ಅಧಿಕಾರಿಗಳಿಗೆ ಒಳ್ಳೆ ರೀತಿ ಗೌರವ ಕೊಟ್ಟು ಅವರ ವಿಶ್ವಾಸಕ್ಕೆ ತಗೊಂಡು ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ನಾನು ಜಿಲ್ಲಾ ಮಟ್ಟದ ಅಧಿಕಾರಿ ಎಂತೆಂಥ ಡಿ ಸಿಗಳು ಬಂದು ಹೋಗ್ಯಾರೆ, ಈ ದುರಂಕಾರ ಬಿಡಬೇಕು ಅಂತ ನಾನು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಒಂದ್ ಸ್ವಲ್ಪ ದುರಂಕಾರದ ಅಮಲ್ನ ಬುಡಕ್ ಹೇಳಿ. ಅಲ್ಲದೆ ಜಿಲ್ಲಾ ಮಂತ್ರಿಗಳು ನಿಮ್ ಕೈಲಿ ಬಿಡ್ಸಕ್ಕಾಗದವ್ರೆ ಜನವೇ ಬಿಡ್ಸೋ ಕಾಲ ಬರ್ತಿದೆ. ಈ ದುರಂಕಾರನ ನಿಮ್ ಕಂದಾಯ ಮಂತ್ರಿಗಳೇನಾದ್ರು ಬಿಡ್ಸಕ್ಕೆ ಅವ್ರಿಗೆ ಇದಿಲ್ಲ, ಹೆದರಿಕೊಂಡವ್ರೆ ಅಂದ್ರೆ ಜನವೇ ಅದಕ್ಕೆ ಟೈಮ್ ಬಂದಾಗ ಆ ದುರಂಕಾರ ಹೆಂಗ್ ಬಿಡಿಸ್ಬೇಕು ಅಂತ ನಮ್ಮ ಜನವೇ ಬಿಡಿಸ್ತಾರೆ, ನಾವ್ಯಾರು ಬಿಡಿಸೋದೇನ್ ಬೇಡ. ಆಮೇಲೆ ಆಫೀಸಲ್ಲಿ ಕಡತ್ಕೊಂಡ ವಿಲೇವಾರಿ ಮಾಡಕ್ಕೆ ಹೇಳಿ. ಯಾವುದೇ ಇರಲಿ ಜಿಲ್ಲೆಯಲ್ಲಿ ಇರ್ಬೋದು, ಈ ಮಹಾನಗರ ಪಾಲಿಕೆ ಅವ್ರು ಹೋಗಿದ್ದಾರೆ, ಯಾವ ಅವರಿಲ್ಲ ಬೇರೆ ಯಾರು ಹಾಕಿ. ಪಾಪ ಒಳ್ಳೆ ಹುಡುಗ ಕೆಲಸ ಮಾಡ್ತಾ ಇದ್ದ, ಓ ಇದು ಪೌರಾಡಳಿತ ಇದ್ರಲ್ಲಿ ಇದ್ದ, ಪಿ ಡಿ ಆಗಿದ್ದ. ರೆವಿನ್ಯೂನಲ್ಲಿ ಹೆಂಗೆ ನಡೀತಾ ಐತೆ ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ.
ಸರ್, ಇದು.